ಶಾರದಾ ಅಮ್ಮ ತನ್ನ ಮಡಚಿದ್ದ ಮಡಿಯಿಂದ ಹೊರತೆಗೆದಂತಹ ಆ ಪುಟ್ಟ ಮೆಮೊರಿ ಕಾರ್ಡು ಅಹನಾಳ ಪಾಲಿಗೆ ಮೃತ್ಯು ಶಾಸನದಂತೆ ಕಾಣುತ್ತೆ. ಅನನ್ಯಾಳ ಕಣ್ಣುಗಳಲ್ಲಿ ಮೊದಲ ಬಾರಿಗೆ ಭರವಸೆಯ ಮಿಂಚು ಮೂಡಿತ್ತು. ಅಹನಾಳ ಮುಖ ಬೆಳ್ಳಗಾಗಿತ್ತು. ಅವಳ ಹಣೆಯ ಮೇಲೆ ಬೆವರಿನ ಹನಿಗಳು ಮೂಡಿದ್ವು. ಆರ್ಯನ್ ಮೌನವಾಗಿ ಆ ಕಾರ್ಡನ್ನ ಈಸ್ಕೊಂಡು ತನ್ನ ಲ್ಯಾಪ್ಟಾಪ್ ಕಡೆಗೆ ನಡೆದ. ಪ್ರತಿಯೊಂದು ಸೆಕೆಂಡ್ ಕೂಡ ಅನನ್ಯಾಳಿಗೆ ಯುಗಗಳಂತೆ ಅನ್ನಿಸ್ತಾ ಇತ್ತು. ಅಹನಾ ಮನಸ್ಸಿನಲ್ಲೇ ದೇವರನ್ನ ಪ್ರಾರ್ಥಿಸ್ತಿರ್ಲಿಲ್ಲ. ಬದಲಾಗಿ ತಾನು ಮಾಡಿದ್ದ ಅಂತಿಮ ಬದಲಾವಣೆಯ ಕೆಲಸ ಕೆಲಸ ಮಾಡಲಿ ಎಂದು ಸಂಚನ್ನ ಹೂಡ್ತಾ ಇದ್ಲು. ಲ್ಯಾಪ್ಟಾಪ್ ಪರದೆಯ ಮೇಲೆ ವಿಡಿಯೋ ಲೋಡ್ ಅಂತೂ ಆಗ್ತಾ ಇತ್ತು. ಮನೆಯವರೆಲ್ಲರೂ ಕೂಡ ಉಸಿರು ಗಟ್ಟಿ ನಿಂತಿದ್ರು, ಬಿಗಿ ಹಿಡಿದು ಸ್ಕ್ರೀನ್ ಕಡೆಗೆ ನೋಡ್ತಾ ಇದ್ದಾರೆ, ವಿಡಿಯೋ ಪ್ಲೇ ಆಗ್ತಿದೆಯೇ ಅಂತ. ಎಷ್ಟೊತ್ತಿಗೆ ವಿಡಿಯೋ ಪ್ಲೇ ಆಗತ್ತೆ ಅನ್ನೋದು ಕಾಯ್ತಿದ್ದಾಳೆ ಅಹನಾ. ವಿಡಿಯೋ ಕೊನೆಗೂ ಪ್ಲೇ ಆಗೇ ಹೋಯಿತು. ಅದರಲ್ಲಿ ಅಲ್ಲಿ ಕಂಡ ದೃಶ್ಯ ಶಾರದಾ ಅಮ್ಮ ಹೇಳಿದ್ದಕ್ಕೆ ತದ್ವಿರುದ್ಧವಾಗಿ ಇತ್ತು. ವಿಡಿಯೋದಲ್ಲಿ ಕಾಣ್ತಿದ್ದದ್ದು ಕೇವಲ ಅಹನಾಳ ಕುತಂತ್ರ ಅಲ್ಲ, ಬದಲಿಗೆ ಹಜಾರದ ಮೂಲೆಯಲ್ಲಿ ಅನನ್ಯ ಮತ್ತು ಆ ಕಳ್ಳ ಪ್ರಸಾದ್ ರಹಸ್ಯವಾಗಿ ಮಾತಾಡ್ತಾ ಇದ್ರು. ಅನನ್ಯ ತನ್ನ ಪರ್ಸ್ನಿಂದ ಹಣದ ಕಂತೆಯನ್ನೇ ತೆಗೆದು ಪ್ರಸಾದ್ಗೆ ಕೊಡುತ್ತಿರುವುದು ಮತ್ತು ಅವನು ಅದನ್ನು ನಗು ನಗುತ್ತಾ ಜೇಬಿಗೆ ಹಾಕೊಳ್ತಾ ಇರೋದು ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಪ್ರಸಾದ್ ಮೆಲ್ಲನೆ ಅನನ್ಯಾಳ ಭುಜದ ಮೇಲೆ ಕೈ ಹಾಕಿ ಕೆಲಸ ಮುಗಿಸ್ತೇನೆ ಎಂದು ಹೇಳುತ್ತಿರುವಂತೆ ಆಡಿಯೋ ಕೂಡ ಎಡಿಟ್ ಮಾಡಲಾಗಿತ್ತು. ಏನಿದು? ಅನನ್ಯಾಳ ದನಿಯೇ ಒಂದು ಕ್ಷಣ ನಡುಗಿ ಹೋಯಿತು. ಇಲ್ಲ ಆರ್ಯನ್, ಇದು ನಾನಲ್ಲ. ಈ ವಿಡಿಯೋ ಸುಳ್ಳು ಆರ್ಯನ್. ಆರ್ಯನ್ ಸಿಟ್ಟಿನಿಂದ ಲ್ಯಾಪ್ಟಾಪನ್ನು ಧಡೀರಂತ ಮುಚ್ಚಿದ. ಅವನ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿದ್ವು. ಅವನು ಶಾರದಾ ಅಮ್ಮನ ಕಡೆ ತಿರುಗಿ ಗರ್ಜಿಸಿದ, ಸಾಕು ಮಾಡಿ ನಿಮ್ಮ ನಾಟಕ. ಅನನ್ಯ ತಪ್ಪು ಮಾಡ್ತಿದ್ದಾಳೆ ಅಂತ ನನಗೆ ಅನುಮಾನ ಇತ್ತು. ಆದರೆ ಅವಳ ತಾಯಿಯಾಗಿ ನೀವೇ ಈ ಸುಳ್ಳು ಸಾಕ್ಷಿಯನ್ನು ಸೃಷ್ಟಿ ಮಾಡಿ ನನಗೆ ಮೋಸ ಮಾಡೋಕೆ ನೋಡ್ತಿದ್ದೀರಾ ಅಂದಮೇಲೆ ನಿಮಗಿಂತ ದೊಡ್ಡ ವಿಲನ್ ಇನ್ಯಾರೂ ಇಲ್ಲ ಬಿಡಿ. ಅಹನಾ ತಕ್ಷಣವೇ ಆ ಅವಕಾಶವನ್ನು ಬಳಸ್ಕೊಂಡ್ಲು. ಅವಳು ನೆಲದ ಮೇಲೆ ಕುಳಿತು ಗಟ್ಟಿಯಾಗಿ ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ನೋಡಿದ್ರಾ ನೋಡಿದ್ರಾ ಆರ್ಯನ್, ನಾನು ಈ ಮನೆಗೆ ಬಂದಾಗಿನಿಂದ ಇವರೆಲ್ಲ ನನ್ನನ್ನು ಹೇಗೆ ನೋಡ್ಸ್ಕೊಳ್ತಾ ಇದ್ದಾರೆ ಅಂತ. ನಾನು ನಿಮ್ಮನ್ನು ಪ್ರೀತಿಸಿದ್ದು ಮಾತ್ರ ನನ್ನ ತಪ್ಪಾ? ಸಾಕ್ಷಿ ಸೃಷ್ಟಿ ಮಾಡಿಯಾದರೂ ನನ್ನನ್ನು ಇಲ್ಲಿಂದ ಓಡಿಸಬೇಕು ಅಂತ ಇವರು ಪ್ಲಾನ್ ಮಾಡಿದ್ದಾರಲ್ವಾ ಎಂದು ಮೊಸಳೆ ಕಣ್ಣೀರನ್ನು ಸುರಿಸುತ್ತಾ ಆರ್ಯನ್ನ ಕಾಲನ್ನೇ ಹಿಡಿದುಕೊಂಡ್ಬಿಟ್ಲು. ಕ್ಷಮಿಸು ಅಹನಾ ಎಂದ ಆರ್ಯನ್ ಅವಳನ್ನ ಮೇಲೆತ್ತಿ ಸೋಫಾದ ಮೇಲೆ ಕುಂಡ್ರಿಸ್ದ. ಅವನ ದೃಷ್ಟಿ ಈಗ ಅನನ್ಯಾಳ ಮೇಲಿತ್ತು. ಅನನ್ಯ, ಇವತ್ತು ನೀನು ಕೇವಲ ನನ್ನ ನಂಬಿಕೆಯನ್ನ ಮಾತ್ರವಲ್ಲ, ಈ ಮನೆಯ ಗೌರವವನ್ನು ಕೂಡ ಮಣ್ಣುಪಾಲು ಮಾಡಿಬಿಟ್ಟಿಯಲ್ಲ. ನಿನ್ನ ಈ ಸಾಕ್ಷಿ ಈಗ ನಿನ್ನ ಅಸಲಿ ಮುಖವನ್ನ ತೋರಿಸಿದೆ ಬಿಡು. ಅಹನಾ ಬಟ್ಟೆಯಿಂದ ಕಣ್ಣೀರನ್ನ ಒರೆಸಿಕೊಳ್ಳುವ ನೆಪದಲ್ಲಿ ಅನನ್ಯಾಳ ಕಡೆಗೆ ನೋಡಿ ಒಂದು ವಿಕಾರವಾದ ಗೆಲುವಿನ ನಗೆಯನ್ನೇ ಬೀರ್ತಾಳೆ. ಅವಳು ಮೊದಲೇ ಊಹಿಸಿದ್ಲು, ಶಾರದಾ ಅಮ್ಮ ಎಚ್ಚರವಾಗಿದ್ದಾರೆ ಮತ್ತು ಯಾವುದೋ ಕ್ಯಾಮರಾವನ್ನ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳು ಪ್ರಸಾದ್ ಜೊತೆ ಸೇರಿ ತನ್ನದೇ ಆದ ಎಡಿಟೆಡ್ ವಿಡಿಯೋ ತಯಾರಿಸಿ ಶಾರದಾ ಅಮ್ಮ ಮಲಗಿದಾಗ ಮೆಲ್ಲಗೆ ಮೆಮೊರಿ ಕಾರ್ಡನ್ನು ಅವಳ ಪಾಡು ಬಂದು ಬದಲಾಯಿಸಿ ಹೋಗಿರ್ತಾಳೆ. ಅನನ್ಯ ಸ್ತಬ್ಧಳಾಗಿ ನಿಂತಿದ್ಲು.
ಸತ್ಯ ಅವಳ ಕಣ್ಣೆದುರೇ ಸೋತು ಸುಳ್ಳು ಅಟ್ಟಹಾಸ ಗೆಯ್ತಾಯಿತು. ಅಹನಾ ಈಗ ಮನೆಯ ಕೇವಲ ಅತಿಥಿಯಲ್ಲ, ಅವಳು ಇಡೀ ಮನೆಯನ್ನ ಆಳುವಂತಹ ಮಹಾರಾಣಿಯಾಗಿ ಬದಲಾಗಿ ಹೋಗಿದ್ಲು. ಆರ್ಯನ್ನ ಆಕ್ರೋಶದ ನುಡಿಗಳು ಹಜಾರದಲ್ಲಿ ಗುಡುಗಿನಂತೆ ಕೇಳಿಸಿದ್ವು. ಅನನ್ಯ ಮತ್ತು ಶಾರದಾ ಅಮ್ಮ ಚಿತ್ರಹಿಂಸೆ ಅನುಭವಿಸಿದವರಂತೆ ಅನುಭವಿಸಿದವರಂತೆ ನಿಂತಿದ್ರು. ಅಹನಾ ಸೋಫಾದ ಮೇಲೆ ಕುಳಿತು ಕಣ್ಣೀರನ್ನು ಒರೆಸ್ಕೊಳ್ತಾ ಇದ್ರು. ಅವಳ ಕಣ್ಣುಗಳಲ್ಲಿ ವಿಜಯೋತ್ಸವದ ಒಂದು ಮಿಂಚಿತ್ತು. ತಾನು ಗೆದ್ದೆ, ತಾನು ಏನನ್ನೋ ಸಾಧಿಸಿದೆ ಅನ್ನುವಂತಹ ಒಂದು ಖುಷಿ ಇತ್ತು. ಆರ್ಯನ್, ನಾನು ಹೇಳೋದನ್ನು ಕೇಳಿ, ಈ ವಿಡಿಯೋ ಬದಲಾಗಿದೆ ಎಂದು ಅನನ್ಯ ಅವನ ಕೈ ಹಿಡಿಯಲು ಹೋಗ್ತಾಳೆ. ಆದರೆ ಆರ್ಯನ್ನು ಅವಳ ಮುಖವನ್ನು ನೋಡಿ ಅಸಹ್ಯ ಪಟ್ಟವನಂತೆ ಆಕೆಯಿಂದ ದೂರ ಹೋಗೋಕೆ ಶುರು ಮಾಡ್ತಾನೆ. ಕೈಯನ್ನು ಕೊಡುವುದ. ಬೇಡ ಅನನ್ಯ, ನಿನ್ನ ಅಮ್ಮನೇ ಕೊಟ್ಟ ಸಾಕ್ಷಿ ನನ್ನ ನಿನ್ನ ವಿರುದ್ಧವಾಗಿದೆ. ಇನ್ನು ಯಾವ ಮುಖ ಇಟ್ಕೊಂಡು ಸತ್ಯ ಮಾತಾಡ್ತೀಯ ನೀನು? ನಿನ್ನ ಮತ್ತು ನಿನ್ನ ಅಮ್ಮನ ಈ ಕುತಂತ್ರದಿಂದ ಅಹನ ಇವತ್ತು ಬೀದಿಗೆ ಬೀಳಬೇಕಾಗಿತ್ತಲ್ಲ. ಕೇವಲ ಮನುಷ್ಯದ ದೃಷ್ಟಿಯಿಂದ ಅವಳನ್ನು ಮನೆಯೊಳಗೆ ಬಿಟ್ಕೊಂಡ್ರೆ ಅವಳ ಜೀವವನ್ನೇ ತೆಗೆಯುವಂಥ ಸಂಚು ಮಾಡ್ತೀರಲ್ಲ ನೀವು. ಅಹನ ಮೆಲ್ಲನೆ ಎದ್ದು ಆರ್ಯನ ಹತ್ತಿರ ಬಂದು ನಿಂತಳು. ಅವಳ ಧ್ವನಿಯಲ್ಲಿ ಈಗ ಅಸಹಾಯಕತೆಯ ಬದಲು ಅಧಿಕಾರವಿತ್ತು. ಆರ್ಯನ್, ಇವರನ್ನು ದೂಷಿಸಿ ಏನು ಪ್ರಯೋಜನ? ಈ ಮನೆಯಲ್ಲಿ ನನ್ನ ಅಸ್ತಿತ್ವ ಯಾರಿಗೂ ಬೇಕಾಗಿಲ್ಲ ಅಲ್ವಾ? ಅನನ್ಯಾಗೆ ಭಯ ಇದೆ, ನಾನು ಇಲ್ಲಿ ಉಳಿದ್ರೆ ಅವಳ ಸ್ಥಾನಕ್ಕೆ ಬಹುಶಃ ಕುತ್ತು ಬರಬಹುದೇನೋ ಅಂತ. ಅದಕ್ಕೆ ಪ್ರಸಾದ್ ಜೊತೆ ಸೇರಿ ಈ ನಾಟಕ ಆಡ್ತಿದ್ದಾಳೆ ಅಂತ ನನಗನ್ಸುತ್ತೆ ಕಣೋ. ಆರ್ಯನ್ ತನ್ನ ಜೇಬಿನಿಂದ ಮನೆಯ ಮುಖ್ಯ ಬೀಗದ ಗೊಂಚಲನ್ನು ತೆಗೆದನು. ಅದು ಆ ಮನೆಯ ಅಧಿಕಾರದ ಸಂಕೇತವೇ ಆಗಿತ್ತು. ಅವನು ಅನನ್ಯಾಳ ಕಣ್ಣಲ್ಲಿ ಕಣ್ಣಿಟ್ಟು ಆ ಗೊಂಚಲನ್ನು ಅಹನಾಳ ಕೈಗೇನೆ ಇಟ್ಬಿಟ್ಟ. ಸರಿ, ಇಂದಿನಿಂದ ಈ ಮನೆಯ ಜವಾಬ್ದಾರಿ ಅಹನಾಳದು. ಈ ಮನೆಯಲ್ಲಿ ಯಾರು ಇರಬೇಕು, ಯಾರು ಕೆಲಸ ಮಾಡಬೇಕು, ಯಾರು ಹೇಗಿರಬೇಕು, ಅಡುಗೆ ಮನೆಯಲ್ಲಿ ಏನು ನಡಿಬೇಕು, ಪ್ರತಿಯೊಂದು ಅನ್ನೋದನ್ನು ಅಹನ ಮಾತ್ರ ತೀರ್ಮಾನಿಸ್ತಾಳೆ. ಅನನ್ಯ, ನೀನು ಇವತ್ತಿನಿಂದ ಈ ಮನೆಯ ಸೊಸೆಯಲ್ಲ, ಕೇವಲ ಒಬ್ಬ ಅಪರಾಧಿ ಅಷ್ಟೆ. ಇಲ್ಲಿ ಇರಬೇಕಾದ್ರೆ ಅಹನ ಹೇಳಿದಂತೆ ಕೇಳಬೇಕು. ಅಲ್ಲಿಯವರೆಗೆ ಮಾತ್ರ ನಿನಗೆ ಈ ಮನೆಯಲ್ಲಿ ಒಂದು ಜಾಗ ಎಂದು ಕಠಿಣವಾಗಿ ಘೋಷಿಸೇ ಬಿಟ್ಟ. ಆ ಕ್ಷಣ ಅನನ್ಯಾಳ ಜಗತ್ತೇ ಕುಸಿದು ಹೋಗಿತು, ಕುಸಿದು ಬಿದ್ದ ಹಂಗಾಯಿತು. ಅವಳು ಆರ್ಯನನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದ್ಲು. ಆದರೆ ಅವನು ಇವತ್ತು ಅವಳನ್ನು ಒಬ್ಬ ಸೇವಕಿಗಿಂತ ಕೀಳಾಗಿ ನಡೆಸ್ಕೊಂಡಿದ್ದ. ಅಹನ ಆ ಬೀಗದ ಗೊಂಚಲನ್ನ ಕೈಯಲ್ಲಿ ಆಡಿಸುತ್ತಾ ಅನನ್ಯಾಳ ಹತ್ತಿರ ಬಂದ್ಲು. ಅವಳ ಕಿವಿಯಲ್ಲಿ ಯಾರಿಗೂ ಕೇಳಿಸದಂತೆ ಪಿಸುಗುಟ್ಟಿದ್ಲು. ನೋಡಿದ್ಯಾ ಅನನ್ಯ, ಒಂದೇ ಒಂದು ಸಣ್ಣ ಚಿಪ್ಪು ನಿನ್ನ ಬದುಕನ್ನೇ ಹೇಗೆ ಬದಲಾಯಿಸ್ಬಿಡ್ತು. ಈಗ ಈ ಮನೆ ನನ್ನದು, ನಿನ್ನ ಗಂಡ ನನ್ನವನು. ಈಗ ಹೋಗಿ ಅಡುಗೆ ಮನೆಗೆ ಸೇರ್ಕೊ. ರಾತ್ರಿ ಊಟಕ್ಕೆ ನನಗೆ ಷಡ್ರಸ ಅನ್ನ ಬೇಕು. ಒಂದು ತಪ್ಪು ಮಾಡಿದರೂ ನಿನ್ನ ಅಮ್ಮನನ್ನು ಇದೇ ಮಳೆಯಲ್ಲಿ ಮನೆಯಿಂದ ಹೊರಗೆ ಹಾಕ್ಬಿಡ್ತೀನಿ. ರುಚಿ ರುಚಿಯಾಗಿರಬೇಕು, ಬಿಸಿ ಬಿಸಿಯಾಗಿರಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ.
ಅನನ್ಯ ಶಾರದಾ ಅಮ್ಮನ ಕಡೆಗೆ ನೋಡ್ತಾಳೆ. ಆದರೆ ಅವ್ರ ಕಣ್ಣಲ್ಲಿ ಒಂದು ಅಸಹಾಯಕತೆಯ ಕಣ್ಣೀರಿತ್ತು. ತನ್ನ ಅಮ್ಮನ ಗೌರವಕ್ಕಾಗಿ ಅನನ್ಯ ತನ್ನ ಅಹಂಕಾರವನ್ನು ಬದಿಗೊತ್ತಿ ತಲೆ ತಗ್ಗಿಸ್ತಾಳೆ. ರಾತ್ರಿ ಊಟದ ಸಮಯ. ಡೈನಿಂಗ್ ಟೇಬಲ್ ಮೇಲೆ ಅಹನ ರಾಣಿಯಂತೆ ಆರಾಮವಾಗಿ ಕುಳಿತಿದ್ದಾಳೆ. ಆರ್ಯನ್ ಮೌನವಾಗಿ ಅವಳ ಪಕ್ಕದಲ್ಲಿ ಕುಳಿತಿದ್ದ. ಅನನ್ಯ ಅಡುಗೆ ಮನೆಯಿಂದ ಬಿಸಿ ಬಿಸಿಯಾದ ತಟ್ಟೆಗಳನ್ನು ತಂದು ಬಡಿಸ್ತಾ ಇದ್ದಾಳೆ. ಅವಳು ಕೈಗಳು ನಡುಗ್ತಾ ಇದ್ವು, ಕಣ್ಣೀರು ಹನಿಗಳು ಕೆನ್ನೆಯ ಮೇಲೆ ಇಳಿತಾ ಇದ್ವು. ಅಹನ ಒಂದು ತುತ್ತು ಅನ್ನವನ್ನು ಬಾಯಿಗೆ ಇಟ್ಕೊಂಡ ತಕ್ಷಣವೇ ಅದನ್ನು ನೆಲಕ್ಕೆ ಉಗಿದು ಬಿಡ್ತಾಳೆ. ಏನಿದೆ ಅನನ್ಯ, ಇಷ್ಟು ಉಪ್ಪು ಉಪ್ಪಾಗಿದೆ? ನನ್ನನ್ನು ಕೊಲ್ಲಬೇಕು ಅಂತ ಏನಾದರೂ ಸಂಚು ಗಿಂಚು ಮಾಡಿದ್ಯಾ ಏನು? ಮತ್ತೆ ಕೊಲ್ಲುವ ಸಂಚು ಇಲ್ಲಿಯೂ ಮುಂದುವರೆದಂತಿದೆ ಅಂತ ಹೇಳಿ ಕಿರ್ಚಿದ್ಲು. ಆರ್ಯನ್ ತಟ್ಟೆಯನ್ನು ನೋಡಿ ಅಸಹ್ಯದಿಂದ ಎದ್ದು ನಿಂತನು. ಅನನ್ಯ, ಅಡುಗೆ ಮಾಡೋದು ಅಡುಗೆ ಮಾಡೋಕೆ ಬರಲ್ವ ನಿನಗೆ? ಹೋಗು, ಇಡೀ ನೆಲವನ್ನು ಈಗಲೇ ಸ್ವಚ್ಛ ಮಾಡು, ನೆಲವನ್ನು ಈಗಲೇ ಸ್ವಚ್ಛ ಮಾಡು ಎಂದು ಆರ್ಡರ್ ಮಾಡ್ತಾನೆ. ಅನನ್ಯ ಮೌನವಾಗಿ ಮಂಡಿಯೂರಿ ನೆಲವನ್ನು ಒರೆಸಲು ಶುರು ಮಾಡಿದ್ಲು. ಅಹನ ಮಾತ್ರ ಗೆಲುವಿನ ನಗೆಯೊಂದಿಗೆ ತನ್ನ ಕಾಲನ್ನು ಅನನ್ಯಾಳ ಹತ್ತಿರ ಚಾಚಿದ್ಲು. ನೋಡಿ ಆರ್ಯನ್, ಈ ನೆಲದ ಜೊತೆಗೆ ನನ್ನ ಚಪ್ಪಲಿಯನ್ನು ಇವಳೇ ಒರೆಸಲಿ, ಈಗಲಾದರೂ ಸ್ವಲ್ಪ ಶಿಸ್ತು ಬರುತ್ತೆ ಅಲ್ವಾ ಅಂದು ಕ್ರೂರವಾಗಿ. ಅಹನ ಚಾಚಿದ ಆ ಕಾಲನ್ನು ನೋಡಿ ಅನನ್ಯಾಳ ರಕ್ತ ಕುದಿಯತೊಡಗಿತ್ತು. ಅದನ್ನು ಅಲ್ಲೇ ಕತ್ತರಿಸಿ ಬಿಸಾಕಬೇಕು ಅನ್ನೋಷ್ಟು ಕೋಪ. ಒಂದು ಕಾಲದಲ್ಲಿ ಈ ಮನೆಯ ಒಡತಿಯಾಗಿದ್ದವಳು ಇಂದು ಅಹನಾಳ ಚಪ್ಪಲಿಯನ್ನು ಒರೆಸಬೇಕಾದಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದಾಳೆ ಎನ್ನುವುದನ್ನು ಅವಳಿಗೆ ನಂಬೋಕೆ ಸಾಧ್ಯವಿಲ್ಲ. ಅವಳು ಆರ್ಯನ್ ಕಡೆ ದೀನವಾಗಿ ನೋಡಿದ್ಲು. ಅವನು ಏನಾದರೂ ಹೇಳ್ಬಹುದು ಅನ್ನೋ ಒಂದೇ ಒಂದು ಸಣ್ಣ ಭರವಸೆ, ಒಂದು ತನ್ನ ಗಂಡ ಇಷ್ಟು ಅಸಡ್ಡೆ ತೋರಲ್ಲ, ತನ್ನನ್ನು ಈ ಮಟ್ಟಕ್ಕೆ ಇಳಿಸಲ್ಲ ಅಂತ. ಆದರೆ ಆರ್ಯನ್ ಕಿಟಕಿಯ ಕಡೆ ಮುಖ ಮಾಡಿ ಅವನ ಪಾಡ್ಗೆ ಅವ್ನು ನಿಂತುಬಿಟ್ಟಿದ್ದಾನೆ. ಅವನ ಮೌನ ಅಹನಾಗೆ ದೊಡ್ಡ ಆಯುಧವಾಯಿತು. ಯಾಕನನ್ಯ ಯೋಚನೆ ಮಾಡ್ತಿದ್ಯಾ? ಆರ್ಯನ್ ಕೊಟ್ಟಿರೋ ಆರ್ಡರ್ ಮರ್ತು ಹೋಯ್ತಾ? ಈ ಮನೆಯಲ್ಲಿ ಇರಬೇಕಂದ್ರೆ ನಾನು ಹೇಳಿದ ಹಾಗೆ ಕೇಳಬೇಕು ಅಂತ ಆರ್ಯನ್ ಹೇಳ್ತಿದ್ದಾನೆ ಅಲ್ವಾ? ಅಹನ ತನ್ನ ಕಾಲಿನಿಂದ ಅನನ್ಯಾಳ ಕೈಯನ್ನು ಮೆಲ್ಲನೆ ತುಳಿದು ಬಿಡ್ತಾಳೆ ಮತ್ತು ತಳ್ತಾಳೆ. ಅಷ್ಟೆ, ಅವನೇ ಬಿಟ್ಟ ಮೇಲೆ ಇವಳೇನು ಮಾಡೋಕ್ಕಾಗತ್ತೆ? ಅನನ್ಯ ಮೌನವಾಗಿ ಬಟ್ಟೆಯನ್ನು ತೆಗೆದುಕೊಂಡು ಅಹನಾಳ ಚಪ್ಪಲಿಯ ಮೇಲಿದ್ದ ಧೂಳನ್ನು ಒರೆಸೋಕೆ ಶುರು ಮಾಡ್ತಾಳೆ. ಪ್ರತಿ ಬಾರಿ ಬಟ್ಟೆ ಚಲಿಸುವಾಗಲೂ ಅವಳ ಆತ್ಮಗೌರವ ಚೂರು ಚೂರಾಗ್ತಾ ಇತ್ತು. ಅಹನ ಅದನ್ನು ಆನಂದಿಸ್ತಾ ತನ್ನ ಫೋನಲ್ಲಿ ಆ ದೃಶ್ಯವನ್ನು ರಹಸ್ಯವಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ದಾಳೆ. ಇದೆಲ್ಲವೂ ಕೂಡ ಅವಳಿಗೆ ಒಂದು ರೀತಿ ಕಿಕ್ ಕೊಡ್ತಾ ಇತ್ತು. ಸಾಕು, ಈಗ ಹೋಗಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊ, ಆಮೇಲೆ ನನಗೊಂದು ಕಪ್ಪು ಬಿಸಿ ಬಿಸಿಯಾದ ಗ್ರೀನ್ ಟೀ ತಗೊಂಡು ಬೇಗ ಬಾ ಎಂದು ಅಹನ ಆದೇಶಿಸಿದ್ಲು. ಅನನ್ಯ ಅಡುಗೆ ಮನೆಗೆ ಹೋದಾಗ ಅಲ್ಲಿ ಯಾರಿರಲಿಲ್ಲ. ಅವಳು ಸಿಂಕ್ ಹತ್ರ ನಿಂತು ಜೋರಾಗಿ ದುಃಖಿಸಿ ಅಳೋಕೆ ಶುರು ಮಾಡ್ಕೊಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅಹನ ಬಂದ್ಲು. ಅವಳ ಮುಖದಲ್ಲಿದ್ದ ಆ ಮುಗ್ಧತೆಯ ಮುಖವಾಡ ಈಗ ಸಂಪೂರ್ಣವಾಗಿ ಕಳಚಿ ಹೋಗಿ ಈಗ ರಾಕ್ಷಸಿಯ ರೂಪವನ್ನು ತಾಳಿದ್ದಾಳೆ. ಅಯ್ಯೋ ಅಳಬೇಡ ಅನನ್ಯ, ಇದು ಕೇವಲ ಟ್ರೈಲರ್ ಅಷ್ಟೇ, ಇದಕ್ಕೆ ನೀನು ಬೇಜಾರು ಮಾಡ್ಕೊಬಿಟ್ರೆ ಹೇಗೆ? ನೀನು ನನ್ನ ಅಪ್ಪನನ್ನು ಜೈಲಿಗೆ ಕಳಿಸಿದಾಗ ನಾನು ಇದೇ ರೀತಿ ಅತ್ತಿದ್ನಾ? ಇಲ್ಲ ತಾನೇ? ಈಗ ನಿನ್ನ ಸರದಿ, ಇವತ್ತು ರಾತ್ರಿ ನೀನು ಈ ಮನೆಯ ಬೆಡ್ರೂಮ್ನಲ್ಲಿ ಮಲಗುವಂತಿಲ್ಲ ಎಂದು ಅಹನ ಕಠಿಣವಾಗಿ ಹೇಳೇ ಬಿಟ್ಲು. ಅದು ನನ್ನ ಮತ್ತು ಆರ್ಯನ್ ರೂಮು ಅಹನ, ಅದನ್ನು ಕಿತ್ಕೊಳ್ಳೋ ಹಕ್ಕು ನಿನಗಿಲ್ಲ ಎಂದು ಅನನ್ಯ ಧೈರ್ಯವಾಗಿಯೇ ಉತ್ತರಿಸಿದ್ಲು.
ಆಹನಾ ನಕ್ಕಿದ್ಲು. ಹಕ್ಕು ನನಗಲ್ಲದೆ ಇರ ನಿನ್ನ ನನಗಿಲ್ಲದೆ ಇರಬಹುದು, ಆದರೆ ಆರ್ಯನ್ ನಿನಗೆ ಆ ರೂಮಿನ ಒಳಗೆ ಬರೋಕೆ ಬಿಡಲ್ಲ, ನೋಡ್ತಾ ಇರು. ಆಹನಾ ನೇರವಾಗಿ ಆರ್ಯನ್ ಹತ್ತಿರ ಹೋದ್ಲು. ಆರ್ಯನ್, ನನಗೆ ತುಂಬ ಭಯವಾಗ್ತಿದೆ. ಜೈಲಿನಲ್ಲಿ ಅಪ್ಪ ತೀರ್ಕೊಂಡ್ಮೇಲೆ ರಾತ್ರಿ ಹೊತ್ತು ಒಂಟಿಯಾಗಿ ಇರೋಕೆ ನನಗೆ ಆಗ್ತಾನೇ ಇಲ್ಲ. ಒಂದು ರೀತಿ ಭಯ ಆಗ್ತಿದೆ. ನನ್ನ ಕನಸಿನಲ್ಲಿ ಬಂದಾಗ ಆಗ್ತಿದೆ. ನನಗೆ ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ. ಅನನ್ಯ ನನ್ನ ಮೇಲೆ ಯಾವಾಗ ದಾಳಿ ಮಾಡ್ತಾಳೆ ಅಂತಲೂ ಗೊತ್ತಿಲ್ಲ ಅಂತ ನಡುಕ ಶುರುವಾಗಿದೆ. ನೀನು ಈ ರಾತ್ರಿ ನನ್ನ ಜೊತೆ ಇರ್ತೀಯಾ ಎಂದು ಮುಗ್ಧವಾಗಿ ಕೇಳಿದ್ಲು. ಆರ್ಯನ್ ಒಂದು ಕ್ಷಣ ಯೋಚಿಸ್ತಾ, ಹೌದಾ ಆಹನಾ, ನೀನು ಗೆಸ್ಟ್ ರೂಮ್ನಲ್ಲಿರು, ನಾನು ಹೊರಗಡೆ ಇರ್ತೀನಿ. ಬೇಡ ಆರ್ಯನ್, ಆ ಗೆಸ್ಟ್ ರೂಮ್ನಲ್ಲಿ ಕಿಟಕಿ ಸರಿ ಇಲ್ಲ. ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿನಗೆ ಆಹನ ಮೇಲೆ ಸ್ವಲ್ಪನಾದರೂ ಮರುಕ ಇದ್ದರೆ ನನ್ನ ನಿನ್ನ ರೂಮಿಗೆ ಕರ್ಕೊಂಡು ಹೋಗ್ತೀಯಾ? ನಾನು ಅಲ್ಲಿ ಸೋಫಾ ಮೇಲೆ ಮಲಗ್ತೀನಿ ಎಂದು ಹಠ ಹಿಡಿದ್ಲು. ಆರ್ಯನ್ ಅಸಹಾಯಕನಾಗಿ ಒಪ್ಕೊಂಡ. ಇವನು ಅನನ್ಯಾಳನ್ನು ಕರೆದು, ಅನನ್ಯ, ಇವತ್ತು ರಾತ್ರಿ ನೀನು ಅಮ್ಮನ ರೂಮ್ನಲ್ಲೇ ಮಲ್ಕೋ. ಇವತ್ತು ಆಹನಾಗೆ ಹೆದರಿಕೆ ಆಗ್ತಿದೆ, ಹಾಗಾಗಿ ಅವಳು ನನ್ನ ರೂಮ್ನಲ್ಲೇ ಇರ್ತಾಳೆ ಅಂತ ಹೇಳಿ ಆಜ್ಞೆ ಮಾಡ್ತಾನೆ. ಈತ ಏನು ಹೇಳ್ತಾ ಇದ್ದಾನೆ? ತನ್ನ ಹೆಂಡತಿಯನ್ನ ಬೇರೆ ಕಡೆ ಮಲಗು ಅಂತ ಹೇಳಿ ತನ್ನ ಪ್ರೇಯಸಿಯನ್ನ ತನ್ನ ಜೊತೆ ಇರೋಕೆ ಹೇಳ್ತಿದ್ದಾನ? ಅನನ್ಯಾಳ ಕಣ್ಣ ಮುಂದೆ ಕತ್ತಲೆ ಆವರಿಸ್ತು. ಯಾವ ರೂಮ್ನಲ್ಲಿ ಅವಳು ತನ್ನ ಆರ್ಯನ ನೂರಾರು ಕನಸುಗಳನ್ನು ಕಂಡಿದ್ಲೋ ಅದೇ ರೂಮಿನಲ್ಲಿ ಇವತ್ತು ಆಹನ ಅಕ್ರಮವಾಗಿ ಪ್ರವೇಶ ಮಾಡ್ತಿದ್ದಾಳೆ. ಅನನ್ಯ ತನ್ನ ಬಟ್ಟೆಗಳನ್ನು ತರಲು ರೂಮಿಗೆ ಹೋದಾಗ ಆಹನ ಈಗಾಗಲೇ ಆ ರೂಮಿಗೆ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕುಳಿತು ಅನನ್ಯಾಳ ಸೀರೆ ಮತ್ತು ಆಭರಣಗಳನ್ನೆಲ್ಲ ಮುಟ್ಟಿ ನೋಡ್ತಾ ಇದ್ದಾಳೆ, ಫೀಲ್ ಮಾಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿದೆ ಅನನ್ಯ, ನಿನ್ನ ಟೇಸ್ಟ್, ಆದರೆ ಇನ್ಮೇಲೆ ಇದೆಲ್ಲವೂ ನಂದು ಅಂತ ಪಿಸುಗುಡ್ತಾಳೆ. ಮಳೆಯ ಆರ್ಭಟ ಬಂಗಲೆಯ ಗಾಜಿನ ಕಿಟಕಿಗಳಿಗೆ ಬಡಿದು ರಕ್ತಪಾತದಂತೆ ಸದ್ದು ಮಾಡ್ತಾ ಇತ್ತು. ಇಡೀ ಮನೆ ಮೌನಕ್ಕೆ ಶರಣಾಗಿದ್ರೂ ಕೂಡ ಅನನ್ಯಾಳ ಮನಸ್ಸಿನಲ್ಲಿ ಸಂಘರ್ಷದ ಮಹಾಭಾರತವೇ ನಡೀತಾ ಇತ್ತು. ಶಾರದಾ ಅಮ್ಮನ ರೂಮಿಗೆ ಬಂದ್ ಶಾರದಾ ಅಮ್ಮನ ರೂಮಿನಲ್ಲಿ ಒಂದು ಮೂಲೆಯಲ್ಲಿ ಅನನ್ಯ ನೆಲದ ಮೇಲೆ ಹಳೆಯ ಹಾಸಿಗೆಯನ್ನು ಹಾಸಿಕೊಂಡು ಅವಳ ಪಾಡಿಗೆ ಅವಳು ಮಲಗಿದ್ಲು. ರೂಮಿನ ಒಳಗಿದ್ದ ಮಂದ ಬೆಳಕು ಅವಳ ಮುಖದ ಮೇಲಿನ ಸುಕ್ಕುಗಳನ್ನು ಮತ್ತು ಕಣ್ಣೀರಿನ ಹಾದಿಯನ್ನು ಎತ್ತಿ ತೋರಿಸ್ತಾ ಇತ್ತು. ಪಾಪ, ತನ್ನ ಗಂಡನನ್ನ ಇನ್ನೊಬ್ಬ ಆಕೆಯ ಜೊತೆ ಅದು ಇನ್ನೊಂದು ರೂಮ್ನಲ್ಲಿ ಬಿಟ್ಟು ಮಲಗೋಕೆ ಹೇಗೆ ಸಾಧ್ಯ? ಅವಳ ಕಣ್ಣಿಗೆ ನಿದ್ದೆ ಆದರೂ ಹೇಗೆ ಬರೋಕ್ಕಾಗುತ್ತೆ? ಪಕ್ಕದಲ್ಲೇ ವೀಲ್ ಚೇರ್ ಮೇಲೆ ಕುಳಿತು ಅರ್ಧ ನಿದ್ರೆಯಲ್ಲಿದ್ದ ತನ್ನ ತಾಯಿಯನ್ನು ನೋಡಿದಾಗ ಅನನ್ಯಾಳ ಎದೆ ಒಂದು ರೀತಿ ಭಾರವಾಗುತ್ತೆ. ತನ್ನ ತಂದೆ ಕಟ್ಟಿದಂತಹ ಈ ಸಾಮ್ರಾಜ್ಯದಲ್ಲಿ ಇಂದು ತನ್ನ ತಾಯಿ ತಾನು ಒಂದು ಕೀಳಾಗಿ, ತುಂಬ ಕೀಳಾಗಿ ಬದುಕಾದ ಬದುಕಬೇಕಾಗಿರುವಂಥ ಸ್ಥಿತಿ ಬಂದದ್ದನ್ನು ಅವಳಿಗೆ ಅರಗಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಅವಳು ಕಿಟಕಿಯತ್ತ ನೋಡ್ತಾಳೆ. ತೋಟದ ಕೊನೆಯಲ್ಲಿರುವಂತಹ ಔಟ್ ಹೌಸ್ ಕತ್ಲೆ ಅವಳನ್ನು ಅಣಕಿಸುತ್ತಿರುವಂತೆ ಭಾಸವಾಗುತ್ತೆ. ಕೇವಲ ಕೆಲವು ಗಂಟೆಗಳ ಹಿಂದೆ ತಾನು ಈ ಮನೆಯ ಒಡತಿಯಾಗಿದ್ದೆ. ಆದರೆ ಅಹನ ಹೂಡಿದಂತಹ ಒಂದೇ ಒಂದು ಚಿಪ್ ತಂತ್ರ ಇಡೀ ಆಟವನ್ನೇ ಬದಲಾಯಿಸಿ ತಲೆ ಕೆಳಗೆ ಮಾಡಿತ್ತು.
ಯಾಕೆ ಆರ್ಯನ್, ಆ ಒಂದು ಹತ್ತು ವರ್ಷದ ಪ್ರೀತಿ, ನನ್ನ ಹದಿನೆಂಟು ವರ್ಷಗಳ ಪ್ರೀತಿ ಅಂತ ಆ ಒಂದು ಹತ್ತು ನಿಮಿಷದ ವಿಡಿಯೋ ನಿಂಗೆ ದೊಡ್ಡದಾಗೋಯ್ತಾ? ನಿನ್ನ ಕಣ್ಣುಗಳು ನನ್ನ ಸತ್ಯವನ್ನು ನೋಡಲು ಅಷ್ಟು ಕುರುಡಾದ್ವೆ? ಹಾಸಿಗೆಯ ಮೇಲೆ ಹೊರಳಾಡ್ತಿದ್ರು ಅವಳಿಗೆ ನೆಮ್ಮದಿ ಸಿಗ್ತಾ ಇಲ್ಲ. ಅವಳ ಕಣ್ಣು ಮುಂದೆ ಪದೇ ಪದೇ ಆರ್ಯನ್ ಮತ್ತು ಅಹನ ಒಟ್ಟಿಗೆ ಇಬ್ಬರು ಬೆಡ್ರೂಮ್ ಪ್ರವೇಶಿಸಿದ್ದು ಮತ್ತು ಆ ದೃಶ್ಯನೇ ಪದೇ ಪದೇ ಬರ್ತಾ ಇದೆ. ಆ ರೂಮಲ್ಲಿ ಅವರಿಬ್ಬರೇ ಇದ್ದಾರೆ. ಏನಾಗ್ತಿರ್ಬೋದು, ಏನು ಆಗ್ತಿದೆ, ಅಹನ ಏನು ಮಾಡ್ತಾಳೆ? ಆ ರೂಮಿನ ಪ್ರತಿ ಗೋಡೆಯಲ್ಲೂ ಅವಳ ಮತ್ತು ಆರ್ಯನ ಸುಂದರ ನೆನಪುಗಳಿತ್ತು. ಅಲ್ಲಿನ ಗಾಳಿ ಅವಳ ಸುವಾಸನೆಯಿಂದ ತುಂಬಿತ್ತು. ಆದರೆ ಅದು ಅಲ್ಲಿ ಅಹನಾಳ ವಿಷಕಾರಿ ನಗು ಪ್ರತಿಧ್ವನಿಸ್ತಿರಬಹುದು ಎಂಬ ಕಲ್ಪನೆ ಅವಳನ್ನು ಒಂದು ಕ್ಷಣ ಸುಡ್ತಾ ಇತ್ತು. ಅವಳು ಎದ್ದು ಕುಳಿತಲು. ಹೊರಗೆ ಗುಡುಗಿನ ಸಜ್ಜೋರಾಯಿತು. ಅನನ್ಯಾಗೆ ಆ ಕ್ಷಣದಲ್ಲಿ ಅನಿಸಿದ್ದು ಒಂದೇ, ಸತ್ಯ ಯಾವಾಗಲೂ ಬೆತ್ತಲೆ, ಆದರೆ ಸುಳ್ಳು ಆಕರ್ಷಕವಾದ ಮುಖವಾಡವನ್ನು ಧರಿಸಿರುತ್ತೆ. ಅಹನ ಆ ಮುಖವಾಡವನ್ನು ಆರ್ಯನ ಕಣ್ಣುಗಳಿಗೆ ಎಷ್ಟು ಬಿಗಿಯಾಗಿ ಕಟ್ಟಿದ್ದಾಳೆ ಅಂದರೆ ಅದನ್ನು ಬಹುಶಃ ಸೂರ್ಯನ ಬೆಳಕನ್ನು ಆರ್ಯನ್ ಕತ್ತಲೆ ಅಂತಾನೆ ನಂಬ್ತಾ ಇದ್ದಾನೆ ಅಂತ. ಅನನ್ಯ ತನ್ನ ಅಂಗೈಗಳನ್ನು ಗಟ್ಟಿಯಾಗಿ ಮುಚ್ಕೊಂಡ್ಳು. ಅವಳ ನಕ್ ನಖಗಳು ಚರ್ಮದೊಳಗೆ ಇಳಿಯುತ್ತಿದ್ದರೂ ಅವಳಿಗೆ ಆ ನೋವು ತಿಳಿತಾ ಇಲ್ಲ. Because ಅವಳಿಗೆ ಏನಾಗಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ನಾನು ಅಳಬಾರ್ದು, ನಾನು ಧೈರ್ಯವಾಗಿರಬೇಕು. ಅಹನ ಕಣ್ಣೀರಿಗೆ ಬೆಲೆ ಕೊಡ್ತಾಳೆ, ಆದರೆ ನಾನು ಈ ಕಣ್ಣೀರನ್ನು ಆಯುಧ ಮಾಡ್ಕೊಳ್ಬೇಕು. ಅವಳು ನನ್ನ ಸಂಸಾರಕ್ಕೆ ಬೆಂಕಿ ಹಚ್ಚಿದ್ದಾಳೆ, ಆದರೆ ಆ ಬೆಂಕಿಯಲ್ಲಿ ಅವಳು ಸುಟ್ಟು ಭಸ್ಮವಾಗುವಂತೆ ಮಾಡುವುದು ನನ್ನ ಮುಂದಿನ ಗುರಿಯಾಗಬೇಕು ಅಂತ ಅಂದ್ಕೊಂಡ್ಳು. ಕತ್ತಲೆಯಲ್ಲಿ ಮಲಗಿದ್ದ ಅವಳ ಕಣ್ಣುಗಳು ಈಗ ಸೇಡಿನಿಂದ ಮಿಂಚುತ್ತಾ ಇದ್ವು. ಅದೇ ರಾತ್ರಿಯ ಕತ್ತಲೆ ಏಕಾಂತದಲ್ಲಿ ಅನನ್ಯ ಒಬ್ಬ ಅಸಹಾಯಕ ಹೆಣ್ಣಿನಿಂದ ಒಬ್ಬ ವೀರವನಿತೆಯಾಗಿ ಬದಲಾಗುವಂತಹ ನಿರ್ಧಾರವನ್ನು ಮಾಡ್ತಾಳೆ. ನೋಡೋಣ ನಮ್ಮ ಅಹನ ಅಲ್ಲ, ನಮ್ಮ ಅನನ್ಯ ಅಹನಾಗೆ ಏನು ಮಾಡ್ತಾಳೆ, ಹೇಗೆ ಬುದ್ಧಿ ಕಲಿಸ್ತಾಳೆ ಅಂತ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you so much.